ಪಿರಿಯಾಪಟ್ಟಣ ತಾಲೂಕಿನ ನಾಗನಹಳ್ಳಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡು ರೈತರ ರಾಗಿ ಹುಲ್ಲಿನ ಮೇದೆಗಳು ಸುಟ್ಟು ಹೋಗಿವೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಗ್ರಾಮಸ್ಥರು ನಂದಿಸಲು ಪ್ರಯತ್ನಿಸಿದರು, ವಿಫಲವಾದರು.
ಹುಲ್ಲ ಇಲ್ಲಿ ಹಾಕೊಂಡಿದ್ದೆವು ರೋಡತ್ತಿಗೆ ಸಹ. ಒಂದು ಎಕರೆದು ರಾಗಿ ಹುಲ್ಲು, ಒಂದು ನಲ್ವತ್ತು ಕಂತೆ, ಒಂದು ಅರ್ಧ ಎಕ್ರೆದು ನೆಲ ಹುಲ್ಲು ಅಷ್ಟೇ ಸಹ ಹಾಕ್ಕೊಂಡಿತ್ತು ದನಿಗೆ ಅಂತ. ಇಲ್ಲಿ ತಿರ್ಗಾಡೋಕ್ಕಾಗಲ್ಲ, ಒಯ್ಯ ಮುದುಕರು ಅಂತ ಹೊರಕ್ಕೆ ಮಾಡೋಕ್ಕೆ ಆಗಲ್ಲ ಅಂತ ಏನೋ ಹಾಕ್ಕೊಂಡು. ಹಾಂ.
ಪಿರಿಯಾಪಟ್ಟಣ ಅಗ್ನಿಶಾಮಕ ದಳ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಅಗ್ನಿಶಾಮಕ ಠಾಣಾಧಿಕಾರಿ ಅಜಯ್ ಕುಮಾರ್ ಮುಂಜಾಗೃತಾ ಕ್ರಮಗಳ ಬಗ್ಗೆ ಸಾರ್ವಜನಿಕರಿಗೆ ಸೂಚನೆ ನೀಡಿದರು. ರೈತರಾದ ಚೆನ್ನಯ್ಯ, ಪ್ರಕಾಶ್ ಹಾಗೂ ಮೂಡ್ಲಯ್ಯ ತಮ್ಮ ಜಾನುವಾರುಗಳಿಗೆ ಸಂಗ್ರಹಿಸಿಟ್ಟಿದ್ದ ನಾಲ್ಕು ಟ್ರ್ಯಾಕ್ಟರ್ ರಾಗಿ ಹುಲ್ಲು ಸಂಪೂರ್ಣವಾಗಿ ನಷ್ಟವಾಗಿದೆ ಎಂದು ತಿಳಿಸಿದರು.
ಇದು ನಮಗೆ ಅನಾವಶ್ಯಕವಾಗಿ ಬೆಂಕಿ ಬಿದ್ದುಬಿಟ್ಟು ಹುಲ್ಲುಗುಡ್ಡೆ ನಾಶವಾಯಿತು. ಸೊ ಸುಮಾರು ಒಂದು ಮೂರು ಟ್ಯಾಕ್ಟ್ರ್ ಹುಲ್ಲಿತ್ತು. ಅದರಲ್ಲಿ ಒಂದು ಮುನ್ನೂರೈವತ್ತು ನಾನ್ನೂರು ಕಟ್ಟು ಹುಲ್ಲು ನಾಶ ಆಯಿತು. ಇಲ್ಲ ಅಂದರೆ ಈಗ ನನಗೆ ಒಂದು ಲಕ್ಷ ರೂಪಾಯಿ ಮೇಲೆ ಲಾಸ್ ಆಗಿದೆ. ಇದಕ್ಕೆ ನಮ್ಮ ಹಸು ಸಾಕೊಂಡಿದ್ದೀವಿ, ಕೂಲಿ ಮಾಡೋ ಜನಗಳು, ಬಡ ಜನ ಬರ್ತೀವಿ ನಾವು. ಪೂರ್ತಿ ನಮ್ಮ ಹತ್ರ ಜಮೀನಿಲ್ಲ, ಭಾರಿ ತೊಂದರೆಲಿದ್ದೀವಿ. ಈ ಬರಗಾಲ ಬಿಸಿಲುಗಾಲ ಬೇರೆ ಪರಿಸ್ಥಿತಿ ಇದೆ, ಈ ಥರ ಆಗಿದೆ. ನಾವು ಸಾಯಬೇಕೋ ಬದುಕಬೇಕೋ ಆ ಸ್ಥಿತಿಗೆ ಬಂದಿರ್ತಿದ್ದೀವಿ ಇವತ್ತು. ಮೂರು ಗುಡ್ಡೆ ಇಲ್ಲಿ ಲಾಸ್ ಆಯಿತು ಸರ್. ನಾನು ಏನು ಮಾಡೋಂಗಿಲ್ಲ. ನನ್ನ ತಮ್ಮ ಹಾಕ್ಕೊಂಡಿದ್ದ, ನಾನು ಹಾಕ್ಕೊಂಡಿದ್ದೆ, ನಮ್ಮ ಪಕ್ಕದವ್ರು ಯಾರೋ ಹಾಕ್ಕೊಂಡಿದ್ರು. ಎಲ್ಲ ಅನಾವಶ್ಯಕವಾಗಿ ಸುಟ್ಟು ನಾಶವಾಗುತ್ತೆ. ಆಕಸ್ಮಿಕ ಏನು ಅಂತ ಗೊತ್ತಿಲ್ಲ. ಸರ್ಕಾರದಿಂದ ಪರಿಹಾರ ಕೊಡಬೇಕು.
ಸರ್ಕಾರದಿಂದ ಪರಿಹಾರ ನೀಡಬೇಕೆಂದು ಅವರು ಮನವಿ ಮಾಡಿದ್ದಾರೆ.
ನಾನು ನಾಗನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟ್ರಿಕ್ ಡಿಸ್ಟಿಕ್ಕು ಹುಚ್ಚೇನ್ ಮಗ ಚೆನ್ನಯ್ಯ ಅಂತ. ನಾನು ನಾಗನಹಳ್ಳಿಯಿಂದ ಒಂದು ಮೂರ್ನಾಲ್ಕು ಎಕರೆ ಜಮೀನು ಮಾಡಿಕೊಂಡು ರಾಗಿ ಬೆಳೆ ಮಾಡಿದ್ದೆ. ಬೇರೆಯವ್ರ ಜಮೀನಲ್ಲಿ ಎಲ್ಲ ಪೂರ್ತಿ ಆಕಸ್ಮಿಕವಾಗಿ ಕಸ್ ಕತ್ಕೊಂಡು ಎಲ್ಲ ಬೂದಿ ಬೆಂದೋಗಿದೆ. ಫೈರ್ ಇಂಜಿನ್ ಆಫೀಸರ್ ಎಲ್ಲ ಬಂದರು, ತಮ್ಸೋಕ್ಕೆಲ್ಲ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಸುಮಾರು ಎಲ್ಲ ಸುಟ್ಟೋಗಿದೆ. ನಾಲ್ಕು ನಾಲ್ಕು ಟ್ರ್ಯಾಕ್ಟ್ರ್ ಹುಲ್ಲಿತ್ತು, ಪೂರ್ತಿ ಬೆಂದೆಲ್ಲ ಸುಟ್ಟೋಗಿದೆ. ದಯವಿಟ್ಟು ಸರ್ಕಾರದಿಂದ ನನಗೆ ಧನ ಸಹಾಯ ಮಾಡಬೇಕು. ನನ್ನ ಜಮೀನೆಲ್ಲ ಬೇರೆ ಜಮೀನು ಮಾಡಿಕೊಂಡು ನಾನು ಬೆಳೆದಿರೋದು ನಾನು. ದಯಮಾಡಿ ನನಗೆ ಸಹಾಯ ಮಾಡಿಕೊಡ್ಬೇಕು.
ಮೂರು ಗುಡ್ಡೆ ಹಂಗೆ ಆಗಿರೋದು.
ತಿನ್ನಕಲ್ಲ ಎಲ್ಲ ಹಾಕ್ಸೋತದಲ್ಲ.
ಹಾಕ್ಸುತ್ತದೆ, ನೀರು ಬಿದ್ದಿರೋದು.